ಮನೆ ಅದು ಹಾಸ್ಪಿಟಲ್ ಅಂದ್ರೆ ನಮ್ಮ ಮನೆ. ಆ ಥರ ನಮ್ಮದೇ ಮನೇಲಿ ಯಾರೋ ಒಬ್ರು ಬಂದು ನಮಗೆ ದಾಳಿ ಮಾಡಿ ಹಲ್ಲೆ ಮಾಡಿ ಹೋಗ್ತಾರೆ ಅಂದ್ರೆ ಯಾವ ಥರ ಸೆಕ್ಯೂರಿಟಿ ಇದೆ? ಹಾಗಿದ್ರೆ ಡಾಕ್ಟರ್ಸ್ಗೆ ಸೆಕ್ಯೂರಿಟಿ ಅನ್ನೋದೇ ಇಲ್ವಾ ಈ ಇಂಡಿಯಾದಲ್ಲಿ?
ಇವಾಗ ನಮ್ಮ Karnataka Association of Resident Doctors under 4500 ಜನ ಪೋಸ್ಟ್ ಗ್ರಾಜುಯೇಟ್ ವೈದ್ಯರಿದ್ದಾರೆ. ನಾವೆಲ್ಲರೂ ಸ್ಟ್ರೈಕಲ್ಲಿದ್ದೀವಿ.
ಒಬ್ಬ ಕ್ಯಾಬ್ ಡ್ರೈವರ್ ಕಿಂತ ಕಮ್ಮಿ ಸಂಬಳ ತಗೋತಾ ಇದೀವಿ ನಾವು.
ಸತ್ತು ಹೋಗಿದೆ, ಅವ್ರದ್ದು ಮರ್ಡರ್ ಆಗಿದೆ. ಫಸ್ಟ್ ಅವರು ಸೂಸೈಡ್ ಅಂತ ಹೇಳಿದ್ರು.
ನಮ್ಮ ಜೀವ ಒತ್ತೆ ಇಟ್ಟು ನಿಮ್ಮ ಜೀವ ಉಳಿಸ್ಬೇಕಾ?
ನಾವು ಇಡೀ ಭಾರತದಲ್ಲಿ ಅತಿ ಹೆಚ್ಚು ಫೀಸ್ ಕಟ್ತಾ ಇರೋಂಥ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಯಾವ್ದಾರು ಇತ್ತು ಅಂದ್ರೆ ಅದು ನಾವು ಕರ್ನಾಟಕದಲ್ಲಿರೋ ಮೆಡಿಕಲ್ ಕಾಲೇಜ್ಗಳು. ಬಟ್ ವಿಷಾದ ಏನು ಅಂತಂದ್ರೆ ಅಲ್ಲಿ ಅತಿ ಹೆಚ್ಚು ಅತಿ ಕಮ್ಮಿ ಸ್ಟೈಪಂಡ್ ತಗೊಳ್ತಾ ಇರೋರು ಅಂದ್ರೆ ಅದು ನಾವೇನೆ.
ವೆಸ್ಟ್ ಬೆಂಗಾಲಲ್ಲಿ ಆಗಿರೋ ಡ್ಯೂಟಿ ಡಾಕ್ಟರ್ ಮೇಲೆ ಆಗಿದ್ದ ಹಲ್ಲೆ, ರೇಪ್ ಅಂಡ್ ಮರ್ಡರ್ ಮಾಡಲಾಗಿದೆ. ಅಂಡ್ ಅದ್ರ ಬಗ್ಗೆ ಏನೂ ಆಕ್ಷನ್ ತಗೊಂಡಿಲ್ಲ. ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ಏನೂ ಆಕ್ಷನ್ ತಗೊಂಡಿಲ್ಲ. ಯಾವುದೇ ಥರ ಜಸ್ಟಿಸ್ ಇನ್ನ ಸಿಕ್ಕಿಲ್ಲ ಆ ಫ್ಯಾಮಿಲಿಗೆ who has lost their daughter. ಇವಾಗ ಎಲ್ಲರೂ ಅವ್ರ ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಓದಿಸಿ ದೂರ ದೂರ ಕಳಿಸ್ತಾರೆ ಡ್ಯೂಟಿ ಮಾಡೋಕ್ಕೆ ಅಂತ. ಇವಾಗ ಲಾಯರ್ಗಳಿಗೆ ಕೋರ್ಟ್ಗೆ ಹೋಗಿ ಯಾರು ಹಲ್ಲೆ ಮಾಡಿದ್ರೆ ಸುಮ್ಮನೆ ಇರ್ತಾರ? ಯಾವ್ದಾದ್ರು ಆಫೀಸ್ಗೆ ಹೋಗಿ ಆಫೀಸರ್ನ ಹಲ್ಲೆ ಮಾಡಿದ್ರೆ ಸುಮ್ಮನೆ ಇರ್ತಾರ? ಮತ್ತೆ ಯಾಕೆ ನಮ್ಮದೇ ಹಾಸ್ಪಿಟ್ಲಲ್ಲಿ ನಮಗೆ ಹಲ್ಲೆ ಮಾಡಿ ಹೋದವ್ರನ್ನ ಆರಾಮಾಗಿ ರೋಮ್ ಅರೌಂಡ್ ಮಾಡಕ್ ಬಿಡ್ತಾ ಇದ್ದಾರೆ? ಏನು ಆಕ್ಷನ್ ತಗೋತಾ ಇಲ್ಲ, ಏನು ಸ್ಟ್ರಿಕ್ಟ್ ಆಗ್ತಾ ಇಲ್ಲ ರೂಲ್ಸು. ಯಾರೇ ಬಂದು ಹುಡುಗಿ ಆಗಲಿ ಹುಡುಗ ಆಗಲಿ ಯಾವುದೇ ಡಾಕ್ಟರ್ ಮೇಲೆ ಹಲ್ಲೆ ಮಾಡಿ ಹೋಗ್ತಾರೆ, ಅವ್ರಿಗೆ ಏನು ಪನಿಷ್ಮೆಂಟು ಕೊಡೋದಿಲ್ಲ. ಈ ಥರ ಆದರೆ ಹೆಂಗೆ? ಇದು ಈ ಇನ್ಸಿಡೆಂಟ್ ಆದಮೇಲೆ ಬೇರೆ ಡಾಕ್ಟರ್ಸ್ಗೂ ಥ್ರೆಟನಿಂಗ್ ಇದು ಬರ್ತಾ ಇದೆ, ನೀವು ನಾವು ಹೇಳಿದ್ದು ಮಾಡಿಲ್ಲ ಅಂದರೆ ನಿಮಗೆ ವೆಸ್ಟ್ ಬೆಂಗಾಲಲ್ಲಿ ಆದಂಗೆ ಮಾಡ್ತೀವಿ ಅಂತ. ಈ ಥರ ಆದರೆ ಡಾಕ್ಟರ್ಸ್ ಯಾರು ಕೆಲಸ ಮಾಡ್ತಾರೆ? ನಮ್ಗೊಂದು ಸೇಫ್ಟಿನೇ ಇಲ್ಲ ಅಂದರೆ ನಾವು ಯಾಕೆ ಕೆಲಸ ಮಾಡಬೇಕು? ಇಲ್ಲ, ಎಲ್ಲರಿಗೂ ಪೇರೆಂಟ್ಸ್ ಇದ್ದಾರೆ, ಫ್ಯಾಮಿಲಿ ಇದ್ದಾರೆ. ನಮ್ಮ ಫ್ಯಾಮಿಲಿ ದಿನ ಇದೇ ಭಯದಲ್ಲಿ ಇರ್ಬೇಕಾ ದಿನ, ನಮ್ಮ ಮಕ್ಕಳು ಡ್ಯೂಟಿಗೆ ಹೋದವ್ರು ವಾಪಸ್ ಬರ್ತಾರಾ ಅಂತ? ಇದಕ್ಕೊಂದು ಸೇಫ್ಟಿ ಮೆಷರ್ಸ್ ಬೇಕು. ಸ್ಟೇಟ್ ಗೌರ್ಮೆಂಟ್ ಆಗಲಿ ಸೆಂಟ್ರಲ್ ಗೌರ್ಮೆಂಟ್ ಆಗಲಿ ನಮಗೆ 24 ಅವರ್ಸ್ ಪ್ರೊಟೆಕ್ಷನ್ ಕೊಡೋ ಅಂತ ಸೆಕ್ಯೂರಿಟಿ ಇರಬೇಕು ಹಾಸ್ಪಿಟ್ಲಲ್ಲಿ.
ಕೆಲವೊಂದು ಹಾಸ್ಪಿಟಲ್ಗಳಲ್ಲಿ ಕೋಡ್ ವೈಟ್ ಅಂತ ಇರುತ್ತೆ. ಕೋಡ್ ವೈಟ್ ಅಂತ ಹೇಳಿದ್ರೆ ಯಾವುದೇ ಅಗ್ರೆಸಿವ್ ಪೇಷಂಟ್ ಅಟೆಂಡರ್ಗಳು ಬಂದ್ರೆ ಅದನ್ನ ಆಕ್ಟಿವೇಟ್ ಮಾಡಿದ್ರೆ ಒಂದು ಸಿಸ್ಟಮ್ ಇರುತ್ತೆ. ನಾವು ಪೊಲೀಸ್ನ ಇಂಟಿಮೇಟ್ ಮಾಡ್ತಾರೆ. ಆಮೇಲೆ higher authorities, on duty emergency higher ಅಥಾರಿಟೀಸ್ಗೆ intimation ಹೋಗುತ್ತೆ. ಇದು ಬರೀ ಡಾಕ್ಟರ್ಸ್ಗಳಲ್ಲ, ಬೇರೆ ಹೆಲ್ತ್ ಕೇರ್ ವರ್ಕರ್ಸ್ ಕೂಡ ಹಾಸ್ಪಿಟಲ್ ಪ್ರಿಮಿಸಸ್ ಅಲ್ಲಿ ಯಾವುದೇ ಘಟನೆಗಳಾಗದೆ ಹೋಗ್ಲಿ ಅಂತ ಮಾಡ್ತಿರೋ ಒಂದು ಕೋಡ್. ಅದು ಯಾವುದೇ ಆಸ್ಪತ್ರೆಗಳಲ್ಲಿ ಕರ್ನಾಟಕದಲ್ಲಂತೂ ಇಲ್ಲ.
ಇನ್ಸಿಡೆಂಟ್ ಒಂಥರ ಭಯ, ಎಲ್ಲರಿಗೆ ಒಂದು ನಿದ್ದೆ ಎಲ್ಲ ಹೋಗಿದೆ, ಆ ಥರ ಇನ್ಸಿಡೆಂಟ್ ಅದು. ಎಲ್ಲರದು ಮನೆಯಲ್ಲಿ ಯಾರು ಮಲಗಲಿಲ್ಲ, ಆ ಥರ ಎಲ್ಲ. ಅದೆಲ್ಲ ನೋಡಿ ನೋಡಿ ಎಲ್ಲರಿಗೆ ಭಯ ಆಗ್ತದೆ. ಅರ್ಥ ಅಂದರೆ ಇದು ಹಾಸ್ಪಿಟಲಲ್ಲಿ ಕೆಲಸ ಮಾಡುವಾಗ, ನೈಟ್ ಡ್ಯೂಟಿ ಮಾಡುವಾಗ ಎಲ್ಲರಿಗೆ ಸ್ವಲ್ಪ ಸೇಫ್ಟಿ ಇರಬೇಕಲ್ವಾ? ಗೌರ್ಮೆಂಟ್ ಏನು ಸೆಕ್ಯೂರಿಟಿ ಎಲ್ಲ ಕೊಡಬೇಕಾ?
ಸೆಕ್ಯೂರಿಟಿ ಕೊಡಲಿಲ್ಲ ಅಂದರೆ ಫುಲ್ ಕಷ್ಟ ಆಗ್ತದೆ. ಮನೆಯಿಂದ ಎಷ್ಟು ಕಾಲ್ಸ್ ಬರ್ತದೆ. ನನ್ನ ಹಾಸ್ಪಿಟಲ್ ಅಂದರೆ ನಂದು ಮನೆ. ರೆಸಿಡೆಂಟ್ ಅಂದರೆ 24/7 ಹಾಸ್ಪಿಟಲಲ್ಲಿ ಇರಬೇಕು. 24/7 ಹಾಸ್ಪಿಟಲಲ್ಲಿ ಇದ್ದರೆ ಅದು ಮನೆ ಆಗ್ತದೆ. ಅದು ಯಾರು ಎಲ್ಲರೂ ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ನಂದು ತಂದೆ ತಾಯಿ ಇರಬೇಕು. ಅವರು ನನಗೆ ನೋಡಬೇಕು ಎಷ್ಟು ಸೆಕ್ಯೂರಿಟಿ ಕೊಡ್ತಾ ಇದ್ದಾರೆ ಅಂತೆ. ಸೆಕ್ಯೂರಿಟಿ ಕೊಡಲಿಲ್ಲ ಅಂದರೆ ಯಾಕೆ ಡ್ಯೂಟಿ ಮಾಡಬೇಕು? ಡ್ಯೂಟಿ ಹೆಲ್ತ್ ಫಸ್ಟ್ ಅಲ್ವಾ? ಫಸ್ಟ್ ಲೈಫ್ ಪ್ರಯಾರಿಟಿ ಇರಬೇಕಲ್ವಾ? ಪೇಷಂಟ್ ಲೈಫ್ ಪ್ರಯಾರಿಟಿ, ನನ್ನ ಲೈಫ್ ಪ್ರಯಾರಿಟಿ ಕೊಡಬೇಕು. ಅದು ಒಂದು ಅವ್ರು ಫಸ್ಟ್ ಸೆಕ್ಯೂರಿಟಿ ಎಲ್ಲ ನೋಡಬೇಕು. ಇದೆಲ್ಲ ಇನ್ಸಿಡೆಂಟ್ ಆಗಿರೋದ್ರಿಂದ ಫಸ್ಟ್ ಯಾರು ನನಗೆ ಓಡಿದ್ರೆ, ಏನು ಆಗಿದ್ರೆ ಡ್ಯೂಟಿಯಲ್ಲಿ ಯಾರು ರೆಸ್ಪಾನ್ಸಿಬಲ್? ಒಂದು ಅಟ್ಲೀಸ್ಟ್ ಒಂದು ಆ್ಯಕ್ಷನ್ ತಗೋಬೇಕಲ್ವಾ? ಒಂದು ಜಸ್ಟಿಸ್ ಕೊಡಬೇಕು. ಅವರು ವಿಕ್ಟಮ್, ಅವ್ರದ್ದು ಪೇರೆಂಟ್ಸ್ ಎಲ್ಲ ಓಡಾಡ್ತಾರೆ ಕೋರ್ಟಲ್ಲಿ, ನನ್ನ ಹುಡುಗಿ ಹೋಗಿದೆ, ಸತ್ತು ಹೋಗಿದೆ, ಅವ್ರದ್ದು ಮರ್ಡರ್ ಆಗಿದೆ, ಫಸ್ಟ್ ಅವರು ಸೂಸೈಡ್ ಅಂತ ಹೇಳಿದ್ರು. ಅದು ಒಂದು ತಪ್ಪ. ಫಸ್ಟ್ ಅವರು ನೋಡಬೇಕು, ಅವರಿಗೆ ಫಸ್ಟ್ ಜಸ್ಟಿಸ್ ಕೊಡಬೇಕು.
ರೂಲ್ಸು ಅಷ್ಟು ಲೂಸ್ ಆಗಿದ್ರು ಕೂಡ ನಾವು ಓಕೆ ಪರವಾಗಿಲ್ಲ ಪರವಾಗಿಲ್ಲ ಅಂತ ಹೇಳಿ ಇಷ್ಟು ವರ್ಷ ಕೆಲಸ ಮಾಡಿದ್ದೀವಿ. ಆದ್ರಿಂದ ಒಬ್ಬರು ವೈದ್ಯರು ಡ್ಯೂಟಿ ಮೇಲೆ ಆ ಥರ ಹೀನಿಯಸ್ ಕ್ರೈಮ್ಗೆ ಬಲಿಯಾಗಬೇಕಾಗಿದೆ. So we are very sorry to the victim, her family and everybody who's affected today and in the past. ಅದೇ ಕಂಡೀಷನ್ ಇಲ್ಲಿ ನೋಡೋದಾದ್ರೆ ಹೆಚ್ಚಾನ್ ಹೆಚ್ಚು ಕಾಲೇಜ್ಗಳಲ್ಲಿ ಸೆಕ್ಯೂರಿಟಿ ಇರಲ್ಲ. ಸೆಕ್ಯೂರಿಟಿ ಇದ್ರೂ ಕೂಡ ಅದು ಮಾರ್ನಿಂಗ್ ಅವರ್ಸಲ್ಲಿ ಇರುತ್ತೆ. 4 ಗಂಟೆ ಮೇಲೆ ಆದ್ಮೇಲೆ ಯಾವಾಗ OPD ಎಲ್ಲ ಬಂದಾಗುತ್ತೋ ಅದಾದ್ಮೇಲೆ ಯೂಶಲಿ ಸೆಕ್ಯೂರಿಟಿ ಇರಲ್ಲ. ಇದ್ರೂ ಅದು ಎಮರ್ಜೆನ್ಸಿ ವಾರ್ಡಲ್ಲಿ ಒಬ್ರೋ ಇಬ್ರೋ ಸೆಕ್ಯೂರಿಟಿಗಳು ಇರ್ತಾರೆ. ಅವಾಗ ಜನಗಳು ಗಲಾಟೆ ಮಾಡಿದ್ರು ಕೂಡ ಅವ್ರಿಗೆ ಇನ್ಫಾರ್ಮ್ ಮಾಡಕ್ ಕೂಡ there is no set system.
Security guards 24/7 posted ಆಗಿರ್ಬೇಕು. ಯಾವುದೇ ಪರ್ಸನ್ ಸುಮ್ಮನೆ ಕ್ಯಾಂಪಸ್ ಅಲ್ಲಿ ಹಂಗೆ ಓಡಾಡಂಗಿಲ್ಲ. ಕತ್ಲಾದ್ಮೇಲೆ ನಮಗೆ middle of the night call ಬಂದಾಗ ಹಾಸ್ಟೆಲ್ ಇಂದ ಹೋಗ್ತೀವಿ ಅಥವಾ ಡ್ಯೂಟಿ ಡಾಕ್ಟರ್ಸ್ ರೂಮ್ ಇಂದ ಎಮರ್ಜೆನ್ಸಿಗೆ ಹೋಗ್ತೀವಿ. ಯಾವಾಗ ಯಾರು ನಮ್ಮನ್ನ ಅಟ್ಯಾಕ್ ಮಾಡಿದ್ರೆ ಯಾರು ರೆಸ್ಪಾನ್ಸಿಬಲ್? ಥ್ರೂ ಔಟ್ this ಎಲ್ಲ ಕಡೆನೂ ನಮಗೆ ಸೆಕ್ಯೂರಿಟಿ ಗಾರ್ಡ್ಸ್ ಬೇಕು who are 24/7 working. And ಎಲ್ಲರಿಗೂ ID ಎಲ್ಲ ಚೆಕ್ ಮಾಡಿನೇ ಒಳಗ್ ಬಿಡ್ಬೇಕು. ಎಲ್ಲ ಕಡೆ CC camera ಇರಬೇಕು. ಯಾರಿಗೆ ಏನೇ ಆದ್ರೂ ನಮ್ಮ ಕಾಲೇಜ್ ಅಥವಾ ಗೌರ್ಮೆಂಟ್ should be responsible.
ನಮ್ಮ ಕ್ಯಾಂಪಸ್ ಅಲ್ಲಿರೋ ಇನ್ಸ್ಟಿಟ್ಯೂಟ್ ಆಫ್ ನೆಫ್ರೋ ಯೂರಾಲಜಿ ಅಂತ ಒಂದು ಇನ್ಸ್ಟಿಟ್ಯೂಟ್ ಇದೆ. ಅದು ಚಿಕ್ಕ ಆಸ್ಪತ್ರೆ, 40 ಬೆಡೆಡ್ ಆಸ್ಪತ್ರೆ. ಅಲ್ಲಿ ಇದು ಕೋಡ್ ವೈಟ್ ಇದೆ. ನಾವು ಈ ತರ ಕೋಡ್ಗಳನ್ನ ಪ್ರತಿ ಹಾಸ್ಪಿಟಲ್ ಅಲ್ಲಿ ಅವರು ಫಾಲೋ ಮಾಡಬೇಕು. ಇದಕ್ಕೆ ಡ್ರಿಲ್ಸ್ ಮಾಡಬೇಕು. ಪ್ರತಿ ವಾರ, ಪ್ರತಿ ತಿಂಗಳು ಎಲ್ಲ ಸ್ಟಾಫ್ಗಳಿಗೆ ಟ್ರೈನಿಂಗ್ ಕೊಡಬೇಕು. ಈ ತರ ಇನ್ಸಿಡೆಂಟ್ ಆದ್ರೆ ಯಾರು ಫಸ್ಟ್ ರೆಸ್ಪಾಂಡ್ ಮಾಡಬೇಕು, ಫಸ್ಟ್ ರೆಸ್ಪಾಂಡೆಂಟ್ ಯಾರಾಗಬೇಕು, ಹೈಯರ್ ಅಥಾರಿಟೀಸ್ಗೆ ಹೆಂಗೆ ಇಂಟಿಮೇಟ್ ಮಾಡಬೇಕು, ಅಲ್ಲಿಂದ ಪೊಲೀಸ್ ಅವ್ರಿಗೆ ಹೆಂಗೆ ಇನ್ಫಾರ್ಮೇಶನ್ ಹೋಗಬೇಕು, ಎಷ್ಟು ಟೈಮಲ್ಲಿ ಪೊಲೀಸಿಂದ ಹೆಲ್ಪ್ ಬರಕ್ ಸಾಧ್ಯ, ಇದನ್ನೆಲ್ಲ ಪ್ರತಿಯೊಂದು ಹಾಸ್ಪಿಟಲ್ ಅಡ್ಮಿನಿಸ್ಟ್ರೇಷನ್ ರೆಸ್ಪಾನ್ಸಿಬಿಲಿಟಿ ತಗೊಂಡು ಇದನ್ನ ಈ ಫೆಸಿಲಿಟಿಯನ್ನ ಒದಗಿಸ್ಕೊಡ್ಬೇಕು ಎಲ್ಲ ಆಸ್ಪತ್ರೆಗಳಲ್ಲಿ. ಒಂದು ಇದು. ಎರಡನೇದು, ಈ ತರ ಘಟನೆಗಳ ಆದಾಗ ಇನ್ಎವಿಟಬಲ್ ಆಗಿ ಆದಾಗ, ಈಗ ಆಗಿರೋ ಘಟನೆಗಳಾಗಲಿ, ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಆ ನಿರ್ಣಯಗಳನ್ನ ಕೈಗೊಳ್ಬೇಕು ಅಂತ ನಾವು ಇಚ್ಛಿಸುತ್ತೇವೆ. ಕರ್ನಾಟಕ ಗೌರ್ಮೆಂಟು ಇಷ್ಟು ದಿವಸ ಸೇಫ್ಟಿಗೋಸ್ಕರ ಯಾವುದೂ ಆಕ್ಷನ್ನ ತಗೊಂಡಿಲ್ಲ. ಸ್ಪೆಸಿಫಿಕ್ ಆಗಿ ಬರೀ ಸೇಫ್ಟಿಗೋಸ್ಕರ ತಗೊಂಡಿಲ್ಲ. ಒಂದು ಲಾ ಮಾತ್ರ ಪಾಸ್ ಮಾಡಿದ್ದಾರೆ. ಏನಾದರೂ ಸೋಷಿಯಲ್ ಮೀಡಿಯಾದಲ್ಲಿ ಕಾಮೆಂಟ್ ಮಾಡಿದ್ರೆ ಇಲ್ಲ ಆಫೆನ್ಸಿವ್ ಆಗಿ ಮಾತಾಡಿದ್ರೆ ಮಾತ್ರ there is a rules and regulations.
Karnataka Association of Resident Doctors ಕಡೆಯಿಂದ ಆಗಸ್ಟ್ 5ರಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭಿಸಿದ್ವಿ. ಆಗಸ್ಟ್ 12ರಿಂದ ನಾವು ನಮ್ಮ ವೈದ್ಯಕೀಯ ಸೇವೆಗಳನ್ನು ಬಾಯ್ಕಾಟ್ ಮಾಡಿ ನಾವು ಇಲ್ಲಿ ನಮ್ಮ ಸ್ಟೈಪಂಡ್ ಹೆಚ್ಚಳಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಫ್ರೀಡಮ್ ಪಾರ್ಕ್ನಲ್ಲಿ. ಮತ್ತು ಆಲ್ ಓವರ್ ಕರ್ನಾಟಕ ನಾವು ಈ ನಮ್ಮ government medical college residents, including ಅವರು ಹೌಸ್ ಸರ್ಜನ್ಸ್ಗಳು, PG ಡಾಕ್ಟರ್ಗಳು ಮತ್ತು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ಗಳು ಓದ್ತಾ ಇರೋ ಡಾಕ್ಟರ್ಗಳೆಲ್ಲರೂ ನಾವು ಸ್ಟೈಪಂಡ್ ಹೆಚ್ಚಳ ಮಾಡಿ ಅಂತ ಸರ್ಕಾರದ ಕೇಳಿದ್ದೀವಿ. ಅದಕ್ಕೆ ಸರ್ಕಾರ ಸ್ಪಂದಿಸ್ತಾ ಇದ್ದಾಗ ನಾವು ಈಗ ಸ್ಟ್ರೈಕ್ ಮಾಡೋದು ಅನಿವಾರ್ಯತೆಯಿಂದ ನಾವು ಇಲ್ಲಿ ಬಂದು ನಾವು ಸ್ಟ್ರೈಕ್ ಮಾಡೋಕ್ಕೆ ಕೂತಿದ್ವಿ. ಆಲ್ ಓವರ್ ಕರ್ನಾಟಕ ಇದು ಅನಿರ್ದಿಷ್ಟಾವಧಿ ಅವಧಿವರೆಗೆ ನಡೀತಾ ಇದೆ. ಸೊ ನಿನ್ನೆ ದಿವಸದಿಂದ ನಾವು ಸ್ಟಾರ್ಟ್ ಮಾಡಿದ್ವಿ. ನಮಗೆ ಸರ್ಕಾರದಿಂದ ಯಾವುದೇ ರೀತಿಯಾದ ಭರವಸೆ ಆಗಲಿ, ಸರ್ಕಾರದಿಂದ ಯಾವುದೇ ರೀತಿಯಾದ ಅಪ್ರೋಚ್ ಬಂದಿಲ್ಲ ನಮಗೆ. ಆದ್ರಿಂದ ನಾವು ನಮ್ಮ ಸ್ಟ್ರೈಕನ್ನು ಎರಡನೇ ದಿನಕ್ಕೂ ನಾವು ಮುಂದುವರಿಸ್ತಾ ಇದ್ದೀವಿ. ಇದು ಈಗ ಪ್ರತಿ ಸಲನೂ ಕೂಡ ಸ್ಟೈಪಂಡ್ ಹೆಚ್ಚಳ ಮಾಡಬೇಕು ಅಂತ ಬಂದಾಗ ಸ್ಟ್ರೈಕ್ ನಡೆದಾಗ ಅಷ್ಟೇ ಸರ್ಕಾರದಿಂದ ಸ್ಟೈಪಂಡ್ ಹೆಚ್ಚಳ ಆಗ್ತಿದೆ ಹೊರತು ಅವರಾಗೆ ನಮಗೆ ಇಷ್ಟು ವರ್ಷಕ್ಕೊಂದ್ಸಲ ಸ್ಟೈಪಂಡ್ ಹೆಚ್ಚಳ ಮಾಡಬೇಕು, ಇಷ್ಟು ಪರ್ಸೆಂಟ್ ಹೆಚ್ಚಳ ಮಾಡಬೇಕು, ಇಲ್ಲ ಇಷ್ಟು ಸ್ಟೈಪಂಡ್ ಕೊಡಬೇಕು ಅನ್ನೋದಕ್ಕೆ ಯಾವುದೇ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಲ್ಲ. ಯಾವಾಗ ನಾವು ಸ್ಟೈಪಂಡ್ ಹೆಚ್ಚಳ ಮಾಡಬೇಕು ಅಂತ ಸ್ಟ್ರೈಕ್ ಕೂರ್ತೀವೋ ಅವಾಗಷ್ಟೇ ಮಾಡ್ತಿದ್ದಾರೆ. ಲಾಸ್ಟ್ ಟೈಮ್ ಸ್ಟೈಪಂಡ್ ಹೆಚ್ಚಳ ಆಗಿದ್ದು 2020ನೇ ಇಸ್ವಿ ಮೇ ತಿಂಗಳಿನಲ್ಲಿ. ಹೀಗಾಗಿ 4 ತಿಂಗಳು, 4 ವರ್ಷ 6 ತಿಂಗಳಾಗಿದೆ. ಅವಾಗಲೂ ಕೂಡ ನಾವು ಕೋವಿಡ್ ಟೈಮ್ನಲ್ಲೂ ಸ್ಟ್ರೈಕ್ ಮಾಡಬೇಕಾದ ಪರಿಸ್ಥಿತಿ ಬಂತು. ಅವಾಗಲೂ ಸ್ಟ್ರೈಕ್ ಮಾಡಿದ ಮೇಲೆ ಕೂಡ ಸ್ಟೈಪಂಡ್ ಹೆಚ್ಚಳಾಗಿದೆ. ಅದಕ್ಕಿಂತ ಮುಂಚೆ 2015ರಲ್ಲಿ, 5 ವರ್ಷದ ಹಿಂದೆ, ಅವಾಗಲೂ ಕೂಡ ಸ್ಟ್ರೈಕ್ ಮಾಡಬೇಕು, ರೋಡಿಗೆ ಡಾಕ್ಟರ್ಗಳು ರೋಡಿಗೆ ಇಳಿಬೇಕು, ಸ್ಟ್ರೈಕ್ ಮಾಡಬೇಕು, ಅವಾಗಷ್ಟೇ ಸ್ಟೈಪಂಡ್ ಹೆಚ್ಚಳ ಮಾಡ್ತಾ ಇದ್ರು. ನಮಗೆ ಇದು ಒಂಥರ ಈ ಪರಿಸ್ಥಿತಿ ಡಾಕ್ಟರ್ಸ್ಗಳಿಗೆ ನಾವು 24 ದಿನದಲ್ಲಿ 24 ಗಂಟೆ, ಕೆಲವೊಂದ್ಸಲ 36 48 ಗಂಟೆ ವರ್ಕ್ ಮಾಡೋಂಥ ಡಾಕ್ಟರ್ಗಳು ಅವರಿಗೆ ಬರಬೇಕಾಗಿದ್ದ ಸ್ಟೈಪಂಡ್ನ ಹೆಚ್ಚಳ ಮಾಡಿ ಅಂತ ಕೇಳೋದಕ್ಕೆ ದಾರಿ ಬೀದಿಗೆ ಬರಬೇಕಾಗಿರೋದೊಂದು ವಿಷಾದಕರ ಸಂಗತಿ ಇದು ಆ್ಯಕ್ಚುಲಿ.
ನಮ್ಮ ಜೊತೆ ಅರೌಂಡ್ ಈ ಕೆಲವೊಂದು ಕಾಲೇಜಲ್ಲಿ 250 ಇಂಟರ್ನ್ಸ್ಗಳಿರ್ತಾರೆ, ಗೃಹ ವೈದ್ಯರು ಇರ್ತಾರೆ. ಕೆಲವೊಂದು ಕಾಲೇಜಲ್ಲಿ 100 ಜನ ಇದ್ದಾರೆ. ಸೊ ಆ ಥರ ಒಂದು 20-25 ಕಾಲೇಜ್ಗಳು ನಮ್ಮ ಜೊತೆಗೆ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಸೀನಿಯರ್ ರೆಸಿಡೆಂಟ್ಸ್ ಅಂತ ಇದ್ದಾರೆ. PG ಆದಮೇಲೆ ಅವರು ಸೂಪರ್ ಸ್ಪೆಷಾಲಿಟಿ ಕೋರ್ಸ್ ಮಾಡೋರು. ಅವರು ಒಂದು ಅರೌಂಡ್ 100 to 200 PGs ಇದ್ದಾರೆ. ಅವರು ಕೂಡ ಎಲೆಕ್ಟಿವ್ ಸರ್ವಿಸಸ್ನ ಬಾಯ್ಕಾಟ್ ಮಾಡಿದ್ದಾರೆ.
They should be hanged. They should be hanged.
death Penalty ಕೊಡ್ಬೇಕು.
They should be hanged within 24 hours. They should not be left. ಅಂದ್ರೆ ಪೊಲೀಸ್ ರಿಮಾಂಡ್ ಅಲ್ಲಿ, ಪೊಲೀಸ್ ಕಸ್ಟಡಿಯಲ್ಲಿ ಎಲ್ಲ ಕೊಡಬಾರ್ದು ಅಷ್ಟೇ. They should not be given any concession for anything, because the way they have killed her, it's very brutal.
concession.
ನನ್ನ ಹೆಸರು ಡಾಕ್ಟರ್ ಎಜಾ, ವಿಕ್ಟೋರಿಯಾ ಹಾಸ್ಪಿಟಲ್, Bangalore.